ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಸ್ ಪಾಸ್ ಅಪ್ಲಿಕೇಶನ್ ಯಾವ ರೀತಿ, ಅದು ಕೂಡ ನಿಮ್ಮ ಫೋನಲ್ಲಿ ನೀವೇ ಹಾಕೊಳ್ಬೋದು, ಇಲ್ಲ ಲ್ಯಾಪ್ಟಾಪ್ ಸಿಸ್ಟಮ್ ಏನಿದೆ ಅದರಲ್ಲಿ ಒಟ್ಟಿನಲ್ಲಿ ನೀವೇ ಯಾವ ರೀತಿ ಬಸ್ ಪಾಸ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಿದ್ದೀನಿ. So primary, high school, P U C, diploma, degree ಇವರೆಲ್ಲರೂ ಕೂಡ ಯಾವ ರೀತಿ ಬಸ್ ಪಾಸ್ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಯಾವುದೇ ತಪ್ಪಿಲ್ಲದೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕಂತಂದರೆ ಬಸ್ ಪಾಸ್ ಅಪ್ಲಿಕೇಶನ್ ಫಾರ್ಮ್, ಇದು ಸೈಬರ್ಗಳಲ್ಲಿ ಸಿಗುತ್ತೆ. ಸೊ ನಿಮ್ಮ ಕಡೆನೂ ಇದ್ರೂ ಕೂಡ ಇದ್ರದ್ದೊಂದು ಪ್ರಿಂಟ್ ತೆಗೆದು ಒಂದು ಫೋಟೋ ಅಟ್ಯಾಚ್ ಮಾಡಿ ಡೀಟೇಲ್ಸ್ನ ಎಲ್ಲ ಫಿಲಪ್ ಮಾಡಿ ನಿಮ್ಮ ಹೈಸ್ಕೂಲು, ಕಾಲೇಜು ಎಲ್ಲಿ ನೀವು ಇವಾಗ ಪ್ರೆಸೆಂಟ್ ಎಲ್ಲಿ ಬೇಕಲ್ವ ನಿಮ್ಗೆ ಬಸ್ ಪಾಸ್ ಏನು ಕಲಿತಿದ್ದೀರಲ್ವ ಆ ಸ್ಕೂಲಿಗೆ ಹೋಗ್ಬಿಟ್ಟು ನೀವು ಅದರಲ್ಲಿ ಪ್ರಿನ್ಸಿಪಲ್ ಸೀಲು ಮತ್ತು ಸಿಗ್ನೇಚರ್ನ ಹಾಕಿ ಪ್ರಿನ್ಸಿಪಲ್ ಅದನ್ನೆಲ್ಲ ಫಿಲಪ್ ಮಾಡಿ ನಿಮ್ಗೆ ಕೊಡ್ತಾರೆ. ಸೊ ಒಂದು ಬಸ್ ಫಾರ್ಮ್ ಬೇಕಾಗತ್ತೆ. ಸೈಬರ್ಗಳಲ್ಲಿ ಹೋದರೆ ಸಾಕು, ಫಾರ್ಮ್ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ಸ್ಕೂಲಿಗೆ ಕೊಟ್ಟರೆ ಸಾಕು, ಆಟೋಮೆಟಿಕ್ಲಿ ಅವರೇ ಫಿಲ್ ಮಾಡಿ ನಿಮಗೆ ಎಲ್ಲ ಅಟೆಸ್ಟೆಡ್ ಮಾಡಿ ಕೊಡ್ತಾರೆ. ಸೊ ಫಾರ್ಮ್ ಆಯಿತು. ಸೆಕೆಂಡ್ ಒನ್ ಬೇಕಾಗಿರೋದು ಆಧಾರ್ ಕಾರ್ಡು. ಆಮೇಲೆ ಮೂರನೇದು ನೀವು ಅಡ್ಮಿಷನ್ ಮಾಡಿರೋ ಫೀ ರಿಸಿಪ್ಟ್ ಬೇಕಾಗಿರುತ್ತೆ. ಸೊ ಫೀ ರಿಸಿಪ್ಟ್ ಕಂಪಲ್ಸರಿ ಬೇಕಾಗಿರುತ್ತೆ. ಸೊ ಈ ಮೂರು ಕಂಪಲ್ಸರಿ ಇದ್ದರೆ ಸಾಕು, ಅಪ್ಲಿಕೇಶನ್ ನೀವು ಹಾಕ್ಬೋದು. ಮತ್ತು ಫೋಟೋ ಕೂಡ ಒಂದು ಬೇಕಾಗಿರುತ್ತೆ. ಸೊ ಇಷ್ಟು ಕೇವಲ ನಾಲ್ಕೇ ನಾಲ್ಕು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದು ಕೂಡ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಏನಾದರೂ ಡೌಟ್ಸ್ ಇದ್ರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜಾಯ್ನ್ ಆಗೋರು ಜಾಯ್ನ್ ಆಗಿ. ನನ್ನ ಚಾನಲ್ನ ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತಂದ್ರೆ government job update, private job update, scholarship ಎಲ್ಲ ಅಪ್ಡೇಟ್ಗಳನ್ನ ಕೊಡೋದಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಪ್ರತಿಯೊಂದು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಯಾವ ರೀತಿ ಬಸ್ ಪಾಸ್ಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ ಜಸ್ಟ್ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ. ನೀವು ಸೇವಾ ಸಿಂಧು ಅಂತ ಸರ್ಚ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಇದರಲ್ಲಿ ತುಂಬ ಸೇವಾ ಸಿಂಧುಗಳು ಕಾಣುತ್ತೆ. ಅದನ್ನೆಲ್ಲ ಬಿಟ್ಟು ಜಸ್ಟ್ ಕನ್ನಡದಲ್ಲಿರೋ ಸೇವಾ ಸಿಂಧು ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಒಂದು ಪೋರ್ಟಲ್ ಓಪನ್ ಆಗುತ್ತೆ, ನೋಡ್ಬೋದು. ಸ್ವಲ್ಪ ಸರ್ವರ್ ಸ್ಲೋ ಇದೆ, ಸ್ವಲ್ಪ ಸ್ಲೋ ಆಗಿ ವೇಟ್ ಮಾಡಿಕೊಂಡು ಓಪನ್ ಮಾಡಿ, ಓಕೆನಾ? ಗಡಿಬಿಡಿ ಮಾಡಬೇಡಿ. ಸೇವಾ ಸಿಂಧು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೋಡ್ಬೋದು ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಏನು ನೋಡಬೇಡಿ, ಡೈರೆಕ್ಟಾಗಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡ ಮಾಡಿದ್ಮೇಲೆ ಇಲ್ಲಿ ನೋಡ್ಬೋದು ವಿದ್ಯಾರ್ಥಿ ಬಸ್ ಪಾಸ್ ಅಂತ ಬರುತ್ತೆ. ಸೊ ಈ ವಿದ್ಯಾರ್ಥಿ ಬಸ್ ಪಾಸ್ದಲ್ಲಿ ಇಲ್ಲಿ ನೋಡ್ಬೋದು ವಿದ್ಯಾರ್ಥಿ ಬಸ್ ಪಾಸ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಯಮಿತ, ಆಮೇಲೆ K S R T C, ಅದಾದಮೇಲೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಯಮಿತ. ಸೊ ಇದರಲ್ಲಿ ನಿಮ್ದು ಯಾವ್ದು ಬರುತ್ತೆ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಿಮ್ಮ ಊರಲ್ಲಿ ಯಾವ ಬಸ್ಗಳಿರುತ್ತೆ ಅಂತ ನಿಮ್ಗೆ ಯಾವ ಸಾರಿಗೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಸೊ ಅದ್ರ ಮೇಲೆ ನೀವು ತಿಳ್ಕೊಂಡು ನೀವು <clears throat> click ಮಾಡಬೇಕಾಗಿರುತ್ತೆ. ಸೊ ನಮ್ಮದು ಕಲ್ಯಾ ವಾಯುವ್ಯ ಕರ್ನಾಟಕ ಆಗಿರೋದ್ರಿಂದ ನಾನು ವಾಯುವ್ಯ ಕರ್ನಾಟಕದ ಮೇಲೆ ಕ್ಲಿಕ್ ಮಾಡ್ತೀನಿ. ನಿಮ್ದು ಕಲ್ಯಾಣ ಕರ್ನಾಟಕನ ಯಾವುದು ನೋಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಎಲ್ಲನೂ ಸೇಮ್ ಪ್ರೊಸೆಸ್ ಅಪ್ಲಿಕೇಶನ್ ಹಾಕೊಳ್ಳೋದು. ಸೊ ಯಾವ್ದು ಬೇಕೋ ನಿಮಗೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನಾನು ಒಂದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ ಇವಾಗ ಕಲ್ಯಾಣ ಇದ್ರ ಮೇಲೆ ವಾಯುವ್ಯ ಕರ್ನಾಟಕದ ಮೇಲೆ ಈ ರೀತಿ ಓಪನ್ ಆಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಮದು ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ನ ಹಾಕಬೇಕಾಗಿರುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ಫೋನ್ ನಂಬರ್ ಲಿಂಕ್ ಇದೆ ಅದನ್ನೇ ನೀವು ಇಲ್ಲಿ ಹಾಕಿ ಗೆಟ್ ಒ ಟಿ ಪಿ ಕೊಟ್ಟು ಕ್ಯಾಪ್ಚರ್ನ ಹಾಕಿ ಲಾಗಿನ್ ಮಾಡಬೇಕಾಗಿರುತ್ತೆ. ಎಷ್ಟೋ ಜನದ್ದು ನಂಬರ್ ರಿಜಿಸ್ಟ್ರೇಷನ್ ಆಗಿರಲ್ಲ, ಅವರು ರಿಜಿಸ್ಟ್ರೇಷನ್ ಮಾಡಿಕೊಂಡು ನಂಬರ್ನ ಹಾಕಿ ಗೆಟ್ ಒ ಟಿ ಪಿ ಕೊಡಿ. ಸೊ ತುಂಬ ಈಸಿ ಇದೆ, ಇದರಲ್ಲಿ ಏನು ಕನ್ಫ್ಯೂಸ್ ಆಗೋದಿರಲ್ಲ. ಜಸ್ಟ್ ನೀವು ಆಧಾರ್ ನಂಬರ್ ಹಾಕಿ ಗೆಟ್ ಒ ಟಿ ಪಿ ಕೊಟ್ಟು ಕ್ಯಾಪ್ಚರ್ ಕೋಡ್ ಹಾಕಿ ಲಾಗಿನ್ ಆಗಬೇಕಾಗಿರುತ್ತೆ ಅಷ್ಟೇ. ಮತ್ತು ಇನ್ನೊಂದು ಏನಂತಂದರೆ, ಕೆಲವೊಬ್ರು ಮನೆಯಲ್ಲಿ ಅಣ್ಣ ತಮ್ಮ ಅಂದ್ರೆಲ್ಲ ಸೇಮ್ ಒಂದೇ ನಂಬರಲ್ಲಿ ಆಧಾರ್ ಕಾರ್ಡ್ ಇರುತ್ತೆ, ಬಟ್ ಅವ್ರದ್ದು ಬೇರೆ ಬೇರೆ ನಂಬರಲ್ಲಿ ರಿಜಿಸ್ಟ್ರೇಷನ್ ಮಾಡೋದಾಗಿರುತ್ತೆ. ಸೊ ಅವರು ಬೇಕಿದ್ರೆ ನೀವು ಮಾಡ್ಕೊಳ್ಬೋದು. ಫಸ್ಟ್ ನೀವು ಆಧಾರ್ ಕಾರ್ಡಲ್ಲಿರೋ ನಂಬರ್ನ ಹಾಕಿ ಗೆಟ್ ಒ ಟಿ ಪಿ ಕೊಟ್ಟು ಲಾಗಿನ್ ಆಗಿ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಗಡ್ಬಿಡಿ ಮಾಡಬೇಡಿ, ಆರಾಮಾಗಿ ಆಧಾರ್ ಕಾರ್ಡಲ್ಲಿರೋ ನಂಬರ್ನ ಹಾಕಿ ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಆಗಿ. ಸೊ ನಾನು ಆಧಾರ್ ಕಾರ್ಡ್ ನಂಬರ್ ಹಾಕಿ ಕ್ಯಾಪ್ಚರ್ ಹಾಕಿ ಇವಾಗ ಲಾಗಿನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಲಾಗಿನ್ ಆದ ತಕ್ಷಣ ನೋಡ್ಬೋದು ನೀವು ಈ ರೀತಿ ಲಾಗಿನ್ ಆಗುತ್ತೆ. ಸೊ ಲಾಗಿನ್ ಆದಮೇಲೆ ಇವಾಗ ನೋಡಿ ಈ ರೀತಿ ನಿಮಗೆ ಇಲ್ಲಿ ಡಿಕ್ಲರೇಷನ್ ಫಾರ್ಮ್ ಅಂತ ಸಿಗುತ್ತೆ. ಸೊ ಡಿಕ್ಲರೇಷನ್ ಫಾರ್ಮಲ್ಲಿ ಬಂದುಬಿಟ್ಟು ಇಲ್ಲಿ ನೀವು ಏನಾದರೂ <clears throat> download ಅನ್ನೋ ಆಪ್ಷನ್ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆ್ಯಕ್ಷನ್ ಬಟನ್ ಕೆಳಗೆ ಡೌನ್ಲೋಡ್ ಅಂತ ಕೊಟ್ಟಿರ್ತಾರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫಾರ್ಮ್ ಓಪನ್ ಆಗುತ್ತೆ. ಅಂದರೆ ಬಸ್ ಪಾಸ್ ಫಾರ್ಮ್ ಆಲ್ರೆಡಿ ನೀವು ಇದನ್ನು ಫಿಲಪ್ ಮಾಡ್ಕೊಂಡು ಬಂದಿರ್ತೀರ, ನಿಮ್ಮ ಸ್ಕೂಲ್ನಲ್ಲಿ ಅಟೆಸ್ಟೆಡ್ ಮಾಡಿ ಫಿಲಪ್ ಮಾಡ್ಕೊಂಡು ಬಂದಿರ್ತೀರ. ಸೊ ಇದು ಅವಶ್ಯಕತೆ ಇರಲ್ಲ, ಬೇಕಾದವರು ತಗೊಳ್ಳಿ, ಇಲ್ಲ ಅಂದರೆ ಬಿಡಿ, ಆಲ್ರೆಡಿ ನಿಮ್ಮ ಕಡೆ ಇದಿರುತ್ತೆ. ಸೊ ಇದನ್ನು ಏನು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಡಿ. ಸೊ ಅದು ನಿಮ್ಗೆ ಅವಶ್ಯಕತೆ ಇರಲ್ಲ. ಏನಕ್ಕಂತಂದರೆ ನೀವು ಆಲ್ರೆಡಿ ಇದನ್ನು ರೆಡಿ ಮಾಡ್ಕೊಂಡೆ ನೀವು ಅಪ್ಲಿಕೇಶನ್ ಹಾಕ್ತಾ ಇರ್ತೀರ. ಸೊ ಅದನ್ನು ಬಿಟ್ಬಿಡಿ, ಅದೇನು ಫಾರ್ಗೆಟ್ ಅಂತ ಮಾಡಿ. ಸೊ ನೋ ಪ್ರಾಬ್ಲಮ್. ಕೆಳಗಡೆ ಗ್ರೀನ್ ಕಲರಲ್ಲಿ ಪ್ರೊಸೀಡ್ ಟು ಅಪ್ಲೈ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ಡೈರೆಕ್ಟಾಗಿ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸೊ ನೋಡ್ತಿದ್ದೀರಾ ಇವಾಗ ಯಾವ ರೀತಿ ಓಪನ್ ಆಯಿತು ಅಂತ. ಸೊ ಇದೇ ರೀತಿ ನಿಮ್ಮದು ಕೂಡ ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ಇಲ್ಲಿ ನೋಡ್ಬೋದು ವಿವೋ ಅಂದರೆ ಇಲ್ಲಿ ಸೇವೆಗಳನ್ನು ವೀಕ್ಷಿಸಿ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಕ್ಲಿಕ್ ಮಾಡಿ ಮಾಡಿದ್ರು ನಡೆಯುತ್ತೆ, ಮಾಡಿಲ್ಲ ಅಂದರೂ ನಡೆಯುತ್ತೆ. ಸೊ ಅದನ್ನೇನು ಬಿಟ್ಬಿಡಿ, ಅದೇನೇ ಇಂಟ್ರಡಕ್ಷನ್ ಇರುತ್ತೆ ಬಿಡಿ. ಅದಾದಮೇಲೆ ಕೆಳಗಡೆ ಇಲ್ಲಿ ಬರುತ್ತೆ. ಸೊ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿಬೇಡಿ, ಅದಕ್ಕಿಂತ ಮುಂಚೆ ಇಂಡಿಯನ್ ಸಿಟಿಸನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಕೆಳಗಡೆ ಕರ್ನಾಟಕ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಅಂತ ಇರುತ್ತೆ, ಅದ್ರ ಮೇಲೆ ಫಸ್ಟ್ ಒನ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಎಲ್ಲ ಆಧಾರ್ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಆಧಾರ್ ಕಾರ್ಡ್ ಸಂಖ್ಯೆ ಹಾಕ್ಬೇಕಿರುತ್ತೆ. ಅಂತ ಅಂದರೆ ಫೋನ್ ನಂಬರ್ ಎಲ್ಲ ಆಧಾರ್ ಕಾರ್ಡಲ್ಲಿರೋ ಟ್ವೆಲ್ ಡಿಜಿಟ್ ನಂಬರ್ನ ನೀವು ಹಾಕಿ ಗೆಟ್ ಒ ಟಿ ಪಿನ ಹಾಕಿ ಸಬ್ಮಿಟ್ ಕೊಡೋದಿರುತ್ತೆ. ಸೊ ಆಧಾರ್ ಕಾರ್ಡಿಗೆ ಯಾವ ಫೋನ್ ನಂಬರ್ ಲಿಂಕ್ ಇರುತ್ತೆ ಅದಕ್ಕೆ ಒ ಟಿ ಪಿ ಬಂದಿರುತ್ತೆ. ಸೊ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಕೆಳಗಡೆ ಒ ಟಿ ಪಿ ಅಂತ ಆಪ್ಷನ್ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿ ಮತ್ತೆ ಒ ಟಿ ಪಿ ಪಡೆಯಿರಿ ಅಂತ ಬರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಫೋನಿಗೆ ಒಂದು ಟೆಕ್ಸ್ಟ್ ಮೆಸೇಜಲ್ಲಿ ಒ ಟಿ ಪಿ ಬರುತ್ತೆ. ಸೊ ಆ ಟೆಕ್ಸ್ಟ್ ಮೆಸೇಜ್ ಒ ಟಿ ಪಿನ ನೀವು ಹಾಕಿ ಸಬ್ಮಿಟ್ ಕೊಡೋದಾಗಿರುತ್ತೆ. ಸೊ ಇವಾಗ ನನ್ನ ಫೋನಿಗೆ ಒಂದು ಒ ಟಿ ಪಿ ಬಂದಿದೆ, ಆ ಒ ಟಿ ಪಿನ ಹಾಕಿ ನಾನು ಕೆಳಗಡೆ ಸಲ್ಲಿಸಿ ಅಥವಾ ಸಬ್ಮಿಟ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ನಾನು ಇವಾಗ ಒ ಟಿ ಪಿನ ಹಾಕ್ತಾ ಇದ್ದೀನಿ, ನೀವು ಅದೇ ರೀತಿ ಒ ಟಿ ಪಿಯನ್ನು ಹಾಕಿ. ಒ ಟಿ ಪಿಯನ್ನು ಹಾಕಿದ್ಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು ಇವಾಗ ಈ ರೀತಿ ಬರುತ್ತೆ. ಕ್ಲಿಕ್ ಮಾಡಿದ ತಕ್ಷಣವೇ ಆಟೋಮೆಟಿಕ್ಲಿ ನೀವು ನೋಡ್ಬೋದು ಕ್ಲಿಕ್ here to return, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಬಂದ ಮೇಲೆ ನೀವು ಆಟೋಮೆಟಿಕ್ಲಿ ಸೈಡಿಗಿರೋ number click here to get details ಮೇಲೆ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಡಿ. ಅದಕ್ಕಿಂತ ಮುಂಚೆ ಇದ್ರ ಮೇಲೆ ಯಾವುದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ದೇನೆ ನೀವು ಫಸ್ಟಿಗೆ ಏನು ಮಾಡ್ಬೇಕಂತ ಅಂದರೆ ಮೊಬೈಲ್ ನಂಬರ್ ಅಂತ ಕೇಳುತ್ತೆ. ಸೊ ಮೊಬೈಲ್ ನಂಬರ್ನ ಇಲ್ಲಿ ಹಾಕಬೇಕಾಗಿರುತ್ತೆ. ಸೊ ಇಲ್ಲಿ ಮೊಬೈಲ್ ನಂಬರ್ ಹಾಕಿದ ಸೈಡಿ ಹಾಕಿ ಸೈಡಿಗೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಇಲ್ಲಿ ಫೋನ್ ನಂಬರ್ನ ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಇರೋದು ಹಾಕಬೇಕಂತಲ್ಲ, ಯಾವ್ದು ಹಾಕಿದ್ರು ನಡೆಯುತ್ತೆ, ಒಟ್ಟಿನಲ್ಲಿ ಒ ಟಿ ಪಿ ಬರಬೇಕು. ಸೊ ಈ ರೀತಿ ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿನ ಹಾಕಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಾನು ನನ್ನ ಫೋನಿಗೆ ಬಂದಿರೋ ಒ ಟಿ ಪಿನ ಹಾಕ್ತಾ ಇದ್ದೀನಿ. ನೀವು ಕೂಡ ಅದೇ ರೀತಿ ಫೋನಿಗೆ ಬಂದಿರೋ ಒ ಟಿ ಪಿನ ಹಾಕಿ ಕೆಳಗಡೆ ವ್ಯಾಲಿಡೇಟ್ ಅಂತ ಇದೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ವೆರಿಫೈಡ್ ಅಂತ ಬರುತ್ತೆ. ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಅದ ಅಂತ ನೆಕ್ಸ್ಟ್ ಏನು ಬರುತ್ತೆ ಅಂದರೆ ಕೋರ್ಸ್ ಕ್ಯಾಟಗರಿ ಬರುತ್ತೆ. ಅಂತ ಅಂದರೆ ನೀವು ಪ್ರೈಮರಿನ, ಹೈಸ್ಕೂಲ, ಪಿ ಯು ಸಿನ, ಡಿಗ್ರಿನ, ಡಿಪ್ಲೊಮಾ ಅಂತ. ಈಗ ಸದ್ಯಕ್ಕೆ ಪ್ರೈಮರಿ, ಪಿ ಯು ಸಿ, ಹೈಸ್ಕೂಲಿಂದ ಅಷ್ಟೇ ಬಂದಿದೆ. ಡಿಪ್ಲೊಮಾ ಮತ್ತು ಡಿಗ್ರಿ ಸ್ವಲ್ಪ ಒನ್ ಮಂತ್ ಲೇಟ್ ಆಗುತ್ತೆ. ಯಾಕಂತಂದರೆ ಅವ್ರಿಗೆ ಇನ್ನೂ ಕ್ಲಾಸ್ಗಳು ಮುಗ್ದಿಲ್ಲ. ಸೊ ಇವಾಗ ಸದ್ಯಕ್ಕೆ ಪ್ರೈಮರಿ, ಹೈಸ್ಕೂಲ್ ಮತ್ತು ಪಿ ಯು ಸಿ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರಿಗೂ ಸೇಮ್ ಪ್ರೊಸೆಸ್, ಪಿ ಯು ಸಿದವ್ರಿಗೂ, ಡಿಪ್ಲೊಮಾದವ್ರಿಗೂ, ಡಿಗ್ರಿದವ್ರಿಗೂ ಎಲ್ಲ ಸೇಮ್ ಪ್ರೊಸೆಸ್ ಇರುತ್ತೆ. ಸೊ ಇವಾಗ ನಾನು ಪಿ ಯು ಸಿದವ್ರದ್ದು ಅಪ್ಲೈ ಮಾಡಿ ಕಾಣಿಸ್ತೀನಿ. ಅದೇ ರೀತಿ ಎಲ್ಲರದ್ದು ಕೂಡ ಇದೇ ಸೇಮ್ ಪ್ರೊಸೆಸ್ ಅಪ್ಲೈ ಮಾಡೋದು, ಏನೂ ಚೇಂಜ್ ಇಲ್ಲ. ಎಕ್ಸಾಂಪಲ್ ಇವಾಗ ನಾನು ಪಿ ಯು ಸಿ ಅಂತ ಸೆಲೆಕ್ಟ್ ಮಾಡ್ಕೊಂಡೆ, ಕೋರ್ಸ್ ಕೇಳುತ್ತೆ, ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಅಂತ ಬರುತ್ತೆ. ಅದೇ ರೀತಿ ನೀವು ಪಿ ಯು ಸಿ ಇದು ಪ್ರೈಮರಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಒನ್ ಟು ಸೆವೆನ್ ಅಂತ ಬರುತ್ತೆ. ಹೈಸ್ಕೂಲ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಏಟ್ ಟು ಟೆನ್ ಅಂತ ಬರುತ್ತೆ. ಡಿಗ್ರಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಒನ್ ಟು ತರ್ಡ್ ಇಯರ್ ತನಕ ಬರುತ್ತೆ. ಡಿಪ್ಲೊಮಾನು ಕೂಡ ಸೇಮ್ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನಿಮಗೆ ಪ್ರೈಮರಿದು ಬೇಕಿದ್ರೆ ಪ್ರೈಮರಿದು, ಹೈಸ್ಕೂಲ್ದು ಬೇಕಿದ್ರೆ ಹೈಸ್ಕೂಲ್ದು, ಡಿಗ್ರಿದು ಬೇಕಿದ್ರೆ ಡಿಗ್ರಿದು, ಯಾವ್ದು ಬೇಕೆ, ಡಿಪ್ಲೊಮಾದು ಬೇಕು, ಯಾವ್ದು ಬೇಕಲ್ವೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ನೀವು ಹೈಸ್ಕೂಲ್ ಸೆಲೆಕ್ಟ್ ಮಾಡ್ಕೊಳ್ರಿ, ಪಿ ಯು ಸಿದು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ರಿ. ಆಮೇಲೆ ಫಸ್ಟ್ ಪಿ ಯು ಸಿನ ಸೆಕೆಂಡ್ ಪಿ ಯು ಸಿನ ಕೇಳುತ್ತೆ. ನಂದು ಫಸ್ಟ್ ಪಿ ಯು ಸಿ ಬೇಕು, ಸೊ ನಾನು ಫಸ್ಟ್ ಪಿ ಯು ಸಿ ಅಂತ ಕ್ಲಿಕ್ ಮಾಡ್ತೀನಿ. ಇದಾದಮೇಲೆ ನೀವೇನು ಮಾಡ್ಬೇಕಂತ ಅಂದರೆ ಇಲ್ಲಿ ಗೆಟ್ ಡೀಟೇಲ್ಸ್ ಅಂತ ಮೂರನೇ ಆಪ್ಷನ್ ಕಾಣಿಸ್ತಿದೆ ನೋಡಿ, ಎರಡನೇ ಆಪ್ಷನ್ ಅಲ್ಲ, ಮೂರನೇ ಆಪ್ಷನ್ ಇವಾಗ ಕಾಣಿಸ್ತಿದೆ ನೋಡಿ ಇಲ್ಲಿ ಗೆಟ್ ಡೀಟೇಲ್ಸ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿದ್ಮೇಲೆ ಆಟೋಮೆಟಿಕ್ಲಿ ಆಧಾರ್ ಕಾರ್ಡಲ್ಲಿರೋ photo, name, date of birth, ತಂದೆ ಹೆಸರು ಎಲ್ಲ ಬಂದಿರುತ್ತೆ. ಅಕಸ್ಮಾತ್ ಏನಾದ್ರು ತಂದೆ ಹೆಸರು ಬಂದಿಲ್ಲ ಅಂದರೆ ನೀವೇ ಮ್ಯಾನ್ಯುವಲಾಗಿ ಕೈಯಿಂದ ಟೈಪ್ ಮಾಡ್ಕೊಳ್ಳಿ, ಓಕೆನಾ? ಎಷ್ಟು ಜನ ಸನ್ ಆಫ್ ಎಲ್ಲ ಇರಲ್ಲ, ನೀವು ಟೈಪ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಟೈಪ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಬಂತಂದರೆ ಬಿಡಿ, ಇಲ್ಲಾಂದರೆ ಕೈಯಿಂದ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಡೇ ಡೇಟ್ ಆಫ್ ಬರ್ತು, ನಿಮ್ಮ ಏಜು ಮತ್ತು ಅಡ್ರೆಸ್ ಎಲ್ಲ ಬಂದಿರುತ್ತೆ. ಲಾಸ್ಟಿಗೆ ಕೆಟಗರಿ ಬರುತ್ತೆ. ಸೊ ಕೆಟಗರಿ ಬಂದುಬಿಟ್ಟು ಎಸ್ ಸಿ, ಎಸ್ ಟಿನ, ಒ ಬಿ ಸಿನ ಕೇಳುತ್ತೆ. So S T S C S T ಅವರಿಗೆಲ್ಲ ಫೀಸ್ ಕಡಿಮೆ ಇರುತ್ತೆ, ಒ ಬಿ ಸಿದವ್ರಿಗೆಲ್ಲ ಜಾಸ್ತಿ ಇರುತ್ತೆ. ಎಕ್ಸಾಂಪಲ್ ಇವಾಗ ನೀವು ಪರಿಶಿಷ್ಟ ಜಾತಿ ಅಂದರೆ ಎಸ್ ಸಿ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು caste certificate caste ನಮ್ ಸರ್ಟಿಫಿಕೇಟ್ ನಂಬರ್, ಆರ್ ಡಿ ನಂಬರ್ನ ಹಾಕಬೇಕಾಗಿರುತ್ತೆ. ಒ ಬಿ ಸಿದವ್ರಿಗೆ ಅವಶ್ಯಕತೆ ಇರಲ್ಲ. ನೀವು ಜಸ್ಟ್ ಆರ್ ಡಿ ನಂಬರ್ನ ಹಾಕಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಯಾವ ಜಾತಿ ಮತ್ತು ಏನು ಎಲ್ಲ ರಿಸರ್ವೇಷನ್ ಎಲ್ಲ ಪ್ರತಿಯೊಂದು ಆಟೋಮೆಟಿಕ್ಲಿ ತಾನೇ ಡಾಟಾ ಬರುತ್ತೆ. ಬರಲಿಲ್ಲ ಅಂತಂದರೆ ನೀವೇ ಮ್ಯಾನ್ಯುವಲಾಗಿ ಕೈಯಿಂದ ಟೈಪ್ ಮಾಡ್ಕೊಳ್ಳಿ. ಆರ್ ಡಿ ನಂಬರ್ ಹಾಕಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಬರುತ್ತೆ. ಬರಲಿಲ್ಲ ಅಂದರೆ ಟೈಪ್ ಮಾಡ್ಕೊಳ್ಳಿ. ಸೊ ಪರಿಶಿಷ್ಟ ಪಂಗದ ಪಂಗಡದವ್ರಿಗೂ ಎಸ್ ಟಿ ಅವ್ರಿಗೂ ಕೂಡ ಸೇಮ್ ಇರುತ್ತೆ, ಅದೇ ರೀತಿ ಇರುತ್ತೆ. ನೀವು ಕಾಸ್ಟ್ ಸರ್ಟಿಫಿಕೇಟ್ನ ಹಾಕಬೇಕಾಗಿರುತ್ತೆ. ಒ ಬಿ ಸಿದವ್ರಿಗೆ ಮಾತ್ರ ಯಾವುದೇ ಕಾಸ್ಟ್ ಸರ್ಟಿಫಿಕೇಟ್ನ ಹಾಕೋ ಅವಶ್ಯಕತೆ ಇರಲ್ಲ, ನೀವು ಆಟೋಮೆಟಿಕ್ಲಿ ಫಿಲಪ್ ಮಾಡ್ಕೊಂಡ್ರೆ ಆಯಿತು. ಈಗ ಒ ಬಿ ಸಿ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನೋಡಿ ಯಾವುದು ಫಿಲಪ್ ಮಾಡೋದಿರಲ್ಲ, ಹಾಗೆ ಬಿಡಿ. ಬಟ್ ಫೀಸ್ ಸ್ಟ್ರಕ್ಚರ್ ನೋಡಿದ್ರೆ ಎಸ್ ಸಿ ಅವ್ರಿಗೆ ಜಸ್ಟ್ ನೂರ ಐವತ್ತು ರೂಪಾಯಿ ಇರುತ್ತೆ, ಒ ಬಿ ಸಿದವ್ರಿಗೆ ನೋಡಿದ್ರೆ ಜಾಸ್ತಿ ಇರುತ್ತೆ. ಸೊ ಒ ಬಿ ಸಿದವ್ರಿಗೆ ನೋಡಿ ಒಂದು ಸಾವಿರದ ಐವತ್ತು ರೂಪಾಯಿ ಈ ರೀತಿ ಇರುತ್ತೆ. ಸೊ ಅದು ಕ್ಲಾಸ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಆಮೇಲೆ ಒಬ್ಬೊಬ್ರಿಗೆ ಒಂದೊಂದು ಥರ ಫೀಸ್ ಬರುತ್ತೆ. ಒ ಬಿ ಸಿದವ್ರಿಗೆ ಡಿಗ್ರಿಗೆ ಒಂಥರ, ಡಿಪ್ಲೊಮಾಗೆ, ಪ್ರೈಮರಿಗೆಲ್ಲ ಒಂಥರ ಇರುತ್ತೆ. ಆಮೇಲೆ ಇಲ್ಲಿ ನೋಡಿ, ಸಂಸ್ಥೆಯ ವಿವರಗಳು, ಇನ್ಸ್ಟಿಟ್ಯೂಷನ್ ಡೀಟೇಲ್ಸ್ ಬರುತ್ತೆ. ಇದು ಮೇನ್ ಇಲ್ಲಿ ಎಂಟರ್ ಸ್ಟೂಡೆಂಟ್ I D ಅಂತ ಕೇಳುತ್ತೆ. ಸೊ ಡಿಗ್ರಿದವ್ರಿಗಾದರೆ U U C M S registration number ಹಾಕೋದಿರುತ್ತೆ. ಡಿಪ್ಲೊಮಾದವ್ರಿಗೂ registration number ಇರುತ್ತೆ. ಆದರೆ ಪಿ ಯು ಸಿ, ಹೈಸ್ಕೂಲು, ಪ್ರೈಮರಿದವ್ರಿಗೆ ಸ್ಯಾಟ್ಸ್ ನಂಬರ್ ಅಂತ ಇರುತ್ತೆ. ಸೊ ಪಿ ಯು ಸಿದವ್ರಿಗೂ ಕೂಡ ಟೆಂತ್ ಸ್ಯಾಟ್ಸ್ ನಂಬರೇ ಹಾಕಬೇಕು. ಜಸ್ಟ್ ನೀವು ಸ್ಯಾಟ್ಸ್ ನಂಬರ್ ಹಾಕಿದ್ರೆ ಸಾಕು, ಆಟೋಮೆಟಿಕ್ಲಿ ಡೀಟೇಲ್ಸ್ ತಾನೇ ಫಿಲಪ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಡೀಟೇಲ್ಸ್ ತಾನೇ ಫಿಲಪ್ ಆಗಿಲ್ಲ ಅಂದರೆ ನೀವೇ ಕೈಯಿಂದ ಟೈಪ್ ಮಾಡ್ಕೊಳ್ಳಿ, ಓಕೆನಾ? ಡೀಟೇಲ್ಸ್ ಬರೋವರೆಗೂ ಕಾಯೋ ಅವಶ್ಯಕತೆ ಇರಲ್ಲ. ನೀವು ಸ್ಕೂಲ್ಗೆಲ್ಲ ಹೋಗಿ ಸ್ಯಾಟ್ಸ್ ನಂಬರ್ ಅಪ್ಡೇಟ್ ಮಾಡಿ ಅನ್ನೋ ಅವಶ್ಯಕತೆ ಇರಲ್ಲ. ಸ್ಯಾಟ್ಸ್ ನಂಬರ್ ಹಾಕಿ ಡೀಟೇಲ್ಸ್ ಬಂದರೆ ಓಕೆ, ಬರಲಿಲ್ಲ ಅಂತ ಅಂದರೆ ನೀವೇ student name, student address, student ಯಾವ ಕ್ಲಾಸಲ್ಲಿ ಓದ್ತಿದ್ದಾರೆ, ಯಾವ ಸ್ಕೂಲ್ ಎಲ್ಲ ನೀವೇ ಕೈಯಿಂದ ಟೈಪ್ ಮಾಡ್ಕೊಳ್ಳಿ, ಓಕೆನಾ? ಸೊ ಸ್ಯಾಟ್ಸ್ ನಂಬರ್ ಹಾಕಿದ ತಕ್ಷಣ ಬಂದರೆ ಓಕೆ, ನೀವೇನು ಫಿಲಪ್ ಮಾಡೋದು ಬೇಡ. ಬರಲಿಲ್ಲ ಅಂದರೆ ಈ ರೀತಿ ನೀವು ಟೈಪ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ಹೆಸರನ್ನೇ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಸ್ಟೂಡೆಂಟ್ ಅಡ್ರೆಸ್ ಆಧಾರ್ ಕಾರ್ಡಲ್ಲಿ ಇರುತ್ತೆ, ಅದನ್ನೇ ಹಾಕಿ. ಸ್ಟೂಡೆಂಟ್ ಯಾವ ಕ್ಲಾಸ್ ಕಲಿತಾ ಇದ್ದಾನೆ ಅಂದರೆ ಇವಾಗ ಐದನೇಂತನೋ, ಆರನೇಂತನೋ, ಹೈಸ್ಕೂಲೋ, ಇಲ್ಲ ಫಸ್ಟ್ ಪಿ ಯು ಸಿನೋ. ಫಸ್ಟ್ ಪಿ ಯು ಸಿ ಅಂತಂದರೆ ಜಸ್ಟ್ ಹನ್ನೊಂದು ಅಂತ ಹಾಕಿ. ನಿಮ್ಗೆ ಯಾವ ಕ್ಲಾಸ್ ಬೇಕು ಅದನ್ನು ಹಾಕಿ. ಆಮೇಲೆ ಯೂನಿವರ್ಸಿಟಿ ಬಂದುಬಿಟ್ಟು ಈ ಪಿ ಯು ಸಿದವರು Department of Pre University Education ಇರುತ್ತೆ. ಹೈಸ್ಕೂಲ್ದವ್ರದ್ದು ಕರ್ ಹೈಸ್ಕೂಲು ಮತ್ತು ಪ್ರೈಮರಿದವ್ರದ್ದು ಕರ್ನಾಟಕ ಎಜುಕೇಷನ್ ಎಕ್ಸಾಮಿನೇಷನ್ ಬೋರ್ಡ್ ಇರುತ್ತೆ. ಡಿಗ್ರಿದವ್ರದ್ದು ಏನಿಲ್ಲ, ಜಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಹಾಕಿದ್ರೆ ಸಾಕು, ಆಟೋಮೆಟಿಕ್ಲಿ ತಾನೇ ಫಿಲಪ್ ಆಗುತ್ತೆ. ನೀವೇನು ಫಿಲಪ್ ಮಾಡೋದಿರಲ್ಲ. ಆಮೇಲೆ ಡಿಸ್ಟಿಕ್ ಹೇಳುತ್ತೆ. ಡಿಸ್ಟಿಕ್ ಬಂದುಬಿಟ್ಟು ಯಾವ ಸ್ಕೂಲಲ್ಲಿ ಕಲಿತಾ ಇದ್ದೀರಾ, ಸೊ ಆ ಡಿಸ್ಟಿಕ್ನ ಹಾಕಬೇಕಾಗತ್ತೆ ನೀವು. ಸೊ ನೀವು ಆ ಡಿಸ್ಟಿಕ್ನ ಯಾವ ಸ್ಕೂಲ್, ಯಾವ ಪ್ರೆಸೆಂಟ್ ಯಾವ ಡಿಸ್ಟಿಕ್ ಇದೆ ಅದನ್ನು ಹಾಕೊಳ್ಳಿ. ಆಮೇಲೆ ತಾಲೂಕು ಕೇಳುತ್ತೆ. ಸೊ ನಿಮ್ಮ ಸ್ಕೂಲ್ ತಾಲೂಕು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಕೂಲ್ ನೇಮ್ ಕೇಳುತ್ತೆ. ಸ್ಕೂಲ್ ನೇಮಲ್ಲೆಲ್ಲ ತುಂಬ ಇದು ಇರುತ್ತೆ, ಆಪ್ಷನ್ಸ್ ಇರುತ್ತೆ. ನಿಮ್ಮ ಸ್ಕೂಲ್ ನೇಮ್ ಯಾವುದಿದೆ ಲೀಸ್ಟ್ ಇರುತ್ತೆ, ಆ ಲೀಸ್ಟ್ನಲ್ಲಿ ನಿಮ್ಮ ಸ್ಕೂಲ್ ನೇಮ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸರಿಯಾಗಿರೋದು ನಿಮ್ದು ಯಾವ ಸ್ಕೂಲ್ ಇದೆ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸ್ವಲ್ಪ ಟೈಮ್ ತೊಗೊಂಡು ಆರಾಮ್ ಸರ್ಚ್ ಮಾಡಿ. ಸೊ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಸ್ಕೂಲ್ ಅಡ್ರೆಸ್ ಕೇಳುತ್ತೆ. ಸೊ ಸ್ಕೂಲ್ ಅಡ್ರೆಸ್ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಯಾವ ಅಡ್ರೆಸ್ ಅಂತ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಅಮೌಂಟು ಮತ್ತು ವ್ಯಾಲಿಡ್ ಅಪ್ ಅಂತ ಇರುತ್ತೆ. ಅದ್ರ ಮೇಲೆ ನೀವೇನು ಕ್ಲಿಕ್ ಮಾಡೋದಿರಲ್ಲ, ಟೈಪ್ ಮಾಡೋದಿರಲ್ಲ, ಬಿಟ್ಟು ಬಿಡಿ. ಸ್ಕೂಲ್ ನೇಮನ್ನು ಟೈಪ್ ಮಾಡಿಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡಿ, ಓಕೆನಾ? ಅಮೌಂಟಿಂದು ಮತ್ತು ವ್ಯಾಲಿಡ್ ಡೇಟು ಏನು ಅದನ್ನು ನೀವು ಕ್ಲಿಕ್ ಮಾಡೋದು ಬೇಡ, ಓಕೆನಾ? ಅದೇನು ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಪ್ರಯಾಣದ ಮಾರ್ಗಗಳನ್ನು ಹಾಕೋದಿರುತ್ತೆ. ಇದು ತುಂಬ ಈಸಿ. ಸೆಲೆಕ್ಟ್ ರೂಟ್ ಡಿಸ್ಟಿಕ್ ಅಂತ ಕೇಳುತ್ತೆ. ಸೊ ಡಿಸ್ಟಿಕ್ ಯಾವುದು, ಯಾವ್ದಕ್ಕೆ ಬಸ್ ಪಾಸ್ ಮಾಡ್ತಿದ್ರೆ ಆ ಡಿಸ್ಟಿಕ್ ಗೊತ್ತಿರುತ್ತೆ. ಸೊ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ದು ಯಾವ ಡಿಸ್ಟಿಕ್ ಇದೆ ಅಲ್ವಾ ಬಸ್ ಪಾಸ್ ಮಾಡೋ ಡಿಸ್ಟಿಕ್ಕು, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಬೇರೆದು ಮಾಡ್ಕೊಳ್ಬೇಡಿ. ಸೊ ನೆಕ್ಸ್ಟ್ ತಾಲೂಕು ಕೇಳುತ್ತೆ. ಸೊ ನಿಮ್ಮ ಡಿಸ್ಟಿಕ್ನಲ್ಲಿರೋ ತಾಲೂಕು ಯಾವುದನ್ನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಇವುಗಳನ್ನ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಅದಾದಮೇಲೆ ನೆಕ್ಸ್ಟು ನೀವು ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಹೋಬಳಿ ಅಂತ ಕೇಳುತ್ತೆ. ಹೋಬಳಿ ಬಂದುಬಿಟ್ಟು ನಿಮ್ಮ ಕಾಸ್ಟ್ ಇನ್ಕಮ್ನಲ್ಲಿರುತ್ತೆ. ನಿಮ್ಗೆ ಹೋಬಳಿ ಯಾವುದಂತ ನಿಮ್ದು ಗೊತ್ತಿರುತ್ತೆ. ಕೇಳಿದ್ರೆ ಹಾಕಿ, ಕೇಳಿಲ್ಲ ಅಂದರೆ ಹಾಕೋ ಅವಶ್ಯಕತೆ ಇರಲ್ಲ. ಸೊ ವೆರಿ ಸಿಂಪಲ್, ಇದು ಹೋಬಳಿ ಅಂತ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಬಿಟ್ಬಿಡಿ, ಓಕೆನಾ? ಆಮೇಲೆ ನೆಕ್ಸ್ಟ್ ಏನು ಕೇಳುತ್ತೆ ಅಂತಂದರೆ select so source route of village ಅಂತ ಕೇಳುತ್ತೆ. ಅಂದರೆ ಬಸ್ ಪ್ರಯಾಣದ ಮಾರ್ಗ ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ಊರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಊರಿಲ್ಲ ಅಂತಂದರೆ ನಿಮ್ಮ ಹಿಂದಿನ ಊರು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮದೇ ಸೆಲೆಕ್ಟ್ ಮಾಡ್ಕೊಳ್ಬೇಕಂತ ಇಲ್ಲ. ಅಕಸ್ಮಾತ್ ನಿಮ್ಮ ಊರ ಹೆಸರಿಲ್ಲ ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಬೇಡಿ, ಇದ್ರೆ ಸೆಲೆಕ್ಟ್ ಮಾಡ್ಕೊಳ್ಳಿ.
ಆಮೇಲೆ ನೆಕ್ಸ್ಟ್ ಏನಂತ ಅಂದರೆ near boarding boarding point. Boarding point ಅಂತ ಅಂದರೆ ಹತ್ತೋದು, ಅಂದರೆ ನೀವು ಎಲ್ಲಿಂದ ಯಾವ ಬಸ್ ಸ್ಟಾಪಿಂದ ಹತ್ತಿರಲ್ವಾ ಆ ಬಸ್ ಸ್ಟಾಪ್ ನೇಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಅಲ್ಲಿ ಏನಾದರೂ ಇಲ್ಲ ಅಂತ ಅಂದರೆ ಅದರ್ಸ್ ಅಂತ ಇರುತ್ತೆ, ಅದರ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಯಾವ ಬಸ್ ಸ್ಟಾಪ್ ಇದೆ ಆ ಬಸ್ ಸ್ಟಾಪ್ ನೇಮ್ನ ನೀವು ಟೈಪ್ ಮಾಡ್ಕೊಳ್ಬೋದು, ಓಕೆನಾ. ಸೊ ಅದರ್ಸ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಟೈಪ್ ಮಾಡ್ಕೊಳ್ಬೋದು ನೇಮ್ ಇಲ್ಲ ಅಂತ ಅಂದರೆ. ನೇಮ್ ಇದ್ದರೆ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನೋ ಇಶ್ಯೂ. ಆಮೇಲೆ ನಿಯರೆಸ್ಟ್ ಡ್ರಾಪಿಂಗ್ ಪಾಯಿಂಟ್ ಅಂದರೆ ನೀವು ಎಲ್ಲಿ ಇಳಿತೀರಾ ಅಂತ, ಅಲ್ಲಿಂದ ಎಲ್ಲಿ ಇಳಿತೀರಾ ಅಂತ. ಸೊ ಇಳಿಯೋದು ಮಾ ಏನಾದರೂ ಬಸ್ ಸ್ಟಾಪ್ ಇದ್ದರೆ ಅಲ್ಲಿ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ಕೂಡ ಇಲ್ಲ ಅಂತಂದರೆ ಅದರ್ಸ್ನಲ್ಲಿ ಕ್ಲಿಕ್ ಮಾಡಿ ಅದನ್ನು ಕೂಡ ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಇದ್ದರೆ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಟೈಪ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಸೊ ಇಷ್ಟು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಹತ್ತೋದು ಇಳಿಯೋದು ಎರಡನ್ನೂ ಹತ್ತೋದು ಇಳಿಯೋದು ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಇಲ್ಲ ಅಂತಂದರೆ ಅದರ್ಸ್ ಕೊಡಿ, ಯಾವ ಬಸ್ ಸ್ಟಾಪ್ ಬೇಕು ಅದನ್ನು ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಆಮೇಲೆ ಲಾಸ್ಟಿಗೆ ಏನು ಕೇಳತ್ತೆ ಅಂದರೆ ವೈವಾ ಪ್ಲೇಸ್ ಅಂತ ಕೇಳತ್ತೆ. ಇವೆಲ್ಲ ನಿಮ್ಗೆ ಫಿಲಪ್ ಮಾಡೋದೆಲ್ಲ ಗೊತ್ತಾಯಿತು. ಸೊ ಹತ್ತೋದು ಇಳಿಯೋದು ಎಲ್ಲ ಗೊತ್ತಾಗುತ್ತೆ, ಬಸ್ ಪ್ರಯಾಣದ ಮಾರ್ಗ ಎಲ್ಲ ಗೊತ್ತಾಯಿತು. ಗೊತ್ತಾಗಿಲ್ಲ ಅಂತಂದರೆ comment ಬಾಕ್ಸಲ್ಲಿ comment ಹಾಕಿ, ಇನ್ನೂ ವಿಸ್ತಾರವಾಗಿ ಹೇಳ್ಕೊಡ್ತೀನಿ. ಮತ್ತು ಫೋನ್ ಮಾಡಿದ್ರು ಕೂಡ ಹೇಳ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ಆಮೇಲೆ ಇವಾಗ ನಾನು ಹತ್ತೋದು ಇಳಿಯೋದು ಹೇಳಾದ್ಮೇಲೆ ವೈವಾ ಪ್ಲೇಸ್ ಅಂದರೆ ಮಾರ್ಗ ಬದಲಾವಣೆ. ಮಾರ್ಗ ಬದಲಾವಣೆ ಬಂದುಬಿಟ್ಟು ನಿಮ್ಮ bus pass application fill up ಮಾಡೋದ್ರಲ್ಲಿ ಇರುತ್ತೆ ಮಾರ್ಗ ಬದಲಾವಣೆ, ಅದನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಮಾರ್ಗ ಬದಲಾವಣೆದಲ್ಲೂ ಕೂಡ ಹೆಸರಿಲ್ಲ ಅಂದರೆ ಅದರ್ಸ್ ಮೇಲೆ ಕ್ಲಿಕ್ ಮಾಡಿ ಕೂಡ ಅಲ್ಲಿ ಕೂಡ ನೀವು ಟೈಪ್ ಮಾಡ್ಕೊಳ್ಬೋದು, ಓಕೆನಾ. ಅಂದರೆ ಮಾರ್ಗ ಬದಲಾವಣೆ ಅಂದರೆ ಏನಂತ ಅಂದರೆ ನಿಮ್ಮ ಊರಿಂದ ಬಸ್ ಸಿಟಿಗೆ ಬಂದು ಅಲ್ಲಿಂದ ಮತ್ತೆ ಮೇ ಬೇರೆ ಬಸ್ ಚೇಂಜ್ ಮಾಡ್ತೀರಲ್ವ, ಸೊ ಅವಾಗ ಮಾರ್ಗ ಬದಲಾವಣೆ ಆಗುತ್ತೆ. ಸೊ ಎಲ್ಲಿ ಬಂದು ಬಸ್ ಚೇಂಜ್ ಮಾಡ್ತೀರಲ್ವ ಅದರದ್ದು ಹೆಸರು ನೀವು ಟೈಪ್ ಮಾಡಬೇಕಾಗಿರುತ್ತೆ. ಸೊ ಅದನ್ನು ನೀವು ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಹತ್ತೋದು ಇಳಿಯೋದು ಮತ್ತು ಬಸ್ ಬದಲಾವಣೆ ಇದು ಮೂರು ಇಂ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ನಿಮ್ಗೆ ಗೊತ್ತಿರುತ್ತೆ, ಏನಿಲ್ಲ ಹತ್ತೋದು ಯಾವುದು, ಇಳಿಯೋದು ಯಾವುದು ಮತ್ತು ಮಾರ್ಗ ಬದಲಾವಣೆ ಯಾವುದಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕೌಂಟರ್ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಕೌಂಟರ್ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಜಿಲ್ಲೆ ಕೇಳುತ್ತೆ. ಸೊ ನಿಮ್ದು ಯಾವ ಜಿಲ್ಲೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಜಿಲ್ಲೆ ಗೊತ್ತಿದೆ ಅಲ್ವಾ, ಬಸ್ ಪಾಸ್ ಜಿಲ್ಲೆ. ಆಮೇಲೆ ತಾಲೂಕು ಕೇಳುತ್ತೆ, ಡಿಪೋ ಕೇಳುತ್ತೆ. ಡಿಪೋ ಬಂದುಬಿಟ್ಟು ಎಷ್ಟೋ ತಾಲೂಕುಗಳಿಗೆ ಡಿಪೋ ಇರಲ್ಲ, ಕೆಲವೊಂದು ಡಿಪೋ ನಿಯರ್ ಬೈ ತಾಲೂಕಿನಲ್ಲಿ ಇರುತ್ತೆ. ಸೊ ನಿಮ್ದು ಯಾವ ಡಿಪೋ ಬರುತ್ತೆ ಆ ಡಿಪೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ಕೌಂಟರ್ ಬರುತ್ತೆ, ಕೌಂಟರ್ ಮಾತ್ರ ನಿಮ್ಮ ತಾಲೂಕಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ಡಿಪೋ ಬಂದುಬಿಟ್ಟು ನಿಮ್ಮ ತಾಲೂಕಿನಲ್ಲೇ ಡಿಪೋ ಇದ್ದರೆ, ಬಸ್ ಡಿಪೋ ಇದ್ದರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಹೆಸರು ಬಂದರೆ ತಾಲೂಕಿಂದು, ಇಲ್ಲ ಅಂತಂದರೆ ನಿಮ್ಮ ನಿಯರ್ ಬೈ ತಾಲೂಕಿಂದ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೌಂಟರ್ ಮಾತ್ರ ನಿಮ್ಮ ತಾಲೂಕನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಫ್ರೆಂಡ್ಸ್, ನೀವು ಏನು ಕೌಂಟರ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಿ ಗೊತ್ತಾ ನಿಮ್ಮ ತಾಲೂಕು ಹೆಸರನ್ನ, ಅದೇ ತಾಲೂಕಿನಲ್ಲಿರೋ ಬಸ್ ಸ್ಟ್ಯಾಂಡ್ಗೆ ಅಂದರೆ ಬಸ್ನಲ್ಲಿರೋ ಕೌಂಟರ್ಗೆ ಹೋಗಿ ನೀವು ಅಪ್ ನೀವು ಏನು ಸಬ್ಮಿಟ್ ಮಾಡಿರೋ ಅಪ್ಲಿಕೇಶನ್ ಇರುತ್ತೆ ಅದನ್ನು ಪ್ರಿಂಟ್ ತೊಗೊಂಡೋಗಿ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿ ಅವರಿಗೆ ಕೊಟ್ಟರೆ ನಿಮಗೆ ಬಸ್ ಪಾಸ್ ಸಿಗುತ್ತೆ. ಇಲ್ಲ ಅಂತ ಅಂದರೆ ಹೋದ ವರ್ಷದಿಂದ ಕರ್ನಾಟಕ ಒಂದು ಸೇವಾ ಕೇಂದ್ರ ನಿಮ್ಮ ತಾಲೂಕಿನಲ್ಲಿ ಇರುತ್ತಲ್ವ, ಅವರಿಗೆ ಈ ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ಕೊಟ್ಟರೆ ಅವರು ನಿಮಗೆ ಬಸ್ ಪಾಸ್ನ ಕೊಡ್ತಾರೆ. ಸೊ ಅವ್ರಿಗಾದ್ರೂ ಕೊಡ್ಬೋದು, ಇಲ್ಲ ಬಸ್ ಕೌಂಟ್ರಿಗಾದ್ರೂ ಕೊಡ್ಬೋದು. ಸೊ ಹೋದ ವರ್ಷದಿಂದ ಆ ರೀತಿ ರೂಲ್ಸ್ ಆಗಿದೆ, ಕರ್ನಾಟಕ ಒನ್ನಲ್ಲಿ ರಿಸೀವ್ ಮಾಡ್ಕೊಳ್ತಿದ್ದಾರೆ. ಸೊ ಇದೆಲ್ಲ ಬಸ್ ಕೌಂಟ್ರನ್ನೆಲ್ಲ ನೀವು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ. ಸೊ ಆ ಕ್ಯಾಪ್ಚರ್ ಕೋಡ್ನ ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಳಿ, ಸರಿಯಾಗಿರೋ ಕ್ಯಾಪ್ಚರ್ ಕೋಡ್ನ ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಯಾವುದೇ ಥರ ರಾಂಗ್ ಹಾಕ್ಬೇಡಿ. ಕ್ಯಾಪ್ಚರ್ ಕೋಡ್ನ ನೀವು ಟೈಪ್ ಮಾಡಿಕೊಂಡು ಕೆಳಗಡೆ ಸಬ್ಮಿಟ್ ಬಟನ್ ಅಂತ ಗ್ರೀನ್ ಮಾರ್ಕಲ್ಲಿ ಕಾಣುತ್ತೆ. ಸೊ ಅದ್ರ ಮೇಲೆ ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಸೊ ನಾನು ಕ್ಯಾಪ್ಚರ್ ಕೋಡ್ನ ಹಾಕೊಂಡು ಕೆಳಗಡೆ ಸಬ್ಮಿಟ್ ಬಟನ್ ಕಾಣ್ತಿದೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮ್ಮದು ಡಾ ಇದು ಏನಂದರೆ ಅಪ್ಲಿಕೇಶನ್ ಸಕ್ಸಸ್ಫುಲಿ ಆಗಿಲ್ಲ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದಿರುತ್ತೆ. ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮದು ಫೀ ರಿಸಿಪ್ಟು ಮತ್ತು bus pass application form, photo, Aadhaar card, ಈ ನಾಲ್ಕನ್ನ ಸ್ಕ್ಯಾನ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಸೊ ಇದನ್ನು ಅಪ್ಲೋಡ್ ಮಾಡಾದ್ಮೇಲೆ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದ್ಮೇಲೆ ಇನ್ನೊಂದು ಸಲ ಎಲ್ಲ ಡೀಟೇಲ್ಸ್ ಶೋ ಆಗುತ್ತೆ, ಸರಿಯಾಗಿದೆ ಎಲ್ಲ ಡೀಟೇಲ್ಸ್ ನೋಡ್ಕೊಳ್ಳಿ ಅಂತ ಒಂದು ಶೋ ಆಗುತ್ತೆ. ಸೊ ಅದನ್ನು ನೋಡಿಕೊಂಡು ಫೈನಲ್ ಸಬ್ಮಿಟ್ ಮಾ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಆಟೋಮೆಟಿಕ್ಲಿ ನಿಮ್ಮದು ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಆಗುತ್ತೆ. ಆಮೇಲೆ ಒಂದು ಪ್ರಿಂಟ್ ಅನ್ನೋ ಆಪ್ಷನ್ ಬರುತ್ತೆ, export P D F print ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಪ್ರಿಂಟ್ ನಿಮಗೆ ಸಿಗುತ್ತೆ. ಆ ಪ್ರಿಂಟ್ನ ಒಂದು ಜೆರಾಕ್ಸ್ ಮಾಡ್ಕೊಳ್ಳಿ. ಸೊ ಅದನ್ನು ಒಂದು ಜೆರಾಕ್ಸ್ ಮಾಡ್ಕೊಂಡು ಅದಕ್ಕೆ ನಿಮ್ಮದು ಅಪ್ಲಿ bus pass application form, ಆಮೇಲೆ Aadhaar card, fee receipt, S C S T ಆದರೆ ಕಾಸ್ಟ್ ಇನ್ಕಮ್ನ ಇಷ್ಟನ್ನು ಅಟ್ಯಾಚ್ ಮಾಡಿ, ಆಮೇಲೆ ಒಂದು ಫೋಟೋನ ಅಟ್ಯಾಚ್ ಮಾಡಿ ನೀವು ತ ಅದು ಅದನ್ನು ತೊಗೊಂಡು ಹೋಗಿ ಕರ್ನಾಟಕ ಒನ್ ಸೇವಾ ಕೇಂದ್ರ, ನಿಮ್ಮ ತಾಲೂಕಿನಲ್ಲಿರೋ ಕರ್ನಾಟಕ ಒನ್ ಸೇವಾ ಕೇಂದ್ರಕ್ಕೆ ಹೋಗಿ ಕೊಡಬೇಕು. ಇಲ್ಲ ಅಂತಂದರೆ ಬಸ್ ಕೌಂಟ್ರ್ನಲ್ಲಿ ಕೊಡಬೇಕು. ಎರಡರಲ್ಲಿ ಯಾವ್ದಾದ್ರು ಒಂದು ಕಡೆ ಕೊಟ್ಟು ಅವ್ರಿಗೆ ಅದ್ರದ್ದು ನಿಮ್ಮದು ಎಷ್ಟು ಫೀಸ್ ಇದೆ ಅಲ್ವ ಅವ್ರು ಕೊಟ್ಟರೆ ಅವ್ರು ನಿಮಗೆ ಬಸ್ ಪಾಸನ್ನು ಕೊಡ್ತಾರೆ, ಓಕೆನಾ. ಅಕಸ್ಮಾತ್ ಬಸ್ ಪಾಸ್ ಫಾರ್ಮ್ ಏನಾದ್ರು ನಿಮಗೆ ಸಿಕ್ಕಿಲ್ಲ ಸಬ್ಮಿಟ್ ಮಾಡಿದ್ಮೇಲೆ ಅಂತ ಅಂದರೆ ಇಲ್ಲಿ ನೋಡ್ಬೋದು ಈ ರೀತಿ ಲೆಫ್ಟಲ್ಲಿ ವ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಸ್ಟೇಟಸ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ. ಅಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಸಬ್ಮಿಟ್ ಮಾಡಿದ್ಮೇಲೆ ಸಿಕ್ಕಿಲ್ಲ ಅಂದರೆ ಇಲ್ಲಿ ಹೋಗಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಹೋಗಿ ಇಲ್ಲಿ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವಾಗ ಹಾಕೊಂಡಿದ್ದೆ ಹಾಕಿದ್ದೀರಾ ಅಪ್ಲಿಕೇಶನ್ ಅಂತ. ಗೆಟ್ ಡಾಟಾ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮಗೆ ಇಲ್ಲಿ ಪಿ ಡಿ ಎಫ್ ನಿಮ್ಮದು ಏನು ಅಪ್ಲಿಕೇಶನ್ ಹಾಕಿದರೆ ಸಿಗುತ್ತೆ. ಅಂದರೆ ಸಬ್ಮಿಟ್ ಮಾಡಿದ್ಮೇಲೆ ಕೂಡ ನಿಮಗೆ ಪಿ ಡಿ ಎಫ್ ಪ್ರಿಂಟ್ ಸಿಕ್ಕಿಲ್ಲ ಅಂದರೆ ಇಲ್ಲಿ ಹೋಗಿ ಆ ರೀತಿ ನೀವು ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಹೋಗಿ ನೀವು ಅಲ್ಲಿ ಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು ಯಾವ ಡೇಟಿಂದ ಯಾವ ಡೇಟ್ ಅಂತ ಕ್ಲಿಕ್ ಮಾಡಿದ್ರೆ ಸಿಗತ್ತೆ ಅಂತ ಹೇಳ್ತಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಎಲ್ಲನೂ ಅರ್ಥ ಆಯ್ತು ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, okay, thank you friends, bye.